ಹಲೋ ಎವ್ರಿ ಒನ್ ವೆಲ್ಕಮ್ ಟು ಮೈ ಚಾನಲ್ ಇನ್ ದಿಸ್ ವಿಡಿಯೋ ವಿಲ್ ಲುಕ್ ಆಟ್ ಪ್ರನೌನ್ಸ್ ವಾಟ್ ಈಸ್ ಪ್ರನೌನ್ ಅ ಪ್ರನೌನ್ ಈಸ್ ಎ ವರ್ಡ್ ದ್ಯಾಟ್ ಈಸ್ ಯೂಸ್ಡ್ ಇನ್ಸ್ಟೆಡ್ ಆಫ್ ಎ ನೌನ್ ಅಂದರೆ ಪ್ರನೌನ್ ಅಂದರೆ ಒಂದು ಶಬ್ದ ಈ ಇದನ್ನು ನಾವು ನಾಮಪದ ಬದಲಾಗಿ ಬಳಸ್ತೀವಿ ಅಂದರೆ ನಾಮಪದದ ಬದಲಾಗಿ ಬಳಸಲ್ಪಡುವಂತಹ ಶಬ್ದಕ್ಕೆ ನಾವು ಪ್ರನೌನ್ ಅಂತ ಕರಿತೀವಿ ಫಾರ್ ಎಕ್ಸಾಂಪಲ್ ಶ್ರೇಯಾ ಈಸ್ ಎ ಸಿಂಗರ್ ಸಿ ಸಿಂಗ್ಸ್ ಮೆಲೋಡಿಯಸ್ಲಿ ಸೊ ಶ್ರೇಯಾ ಅನ್ನೋದು ಒಂದು ನಾಮಪದ ಶಿ ಅನ್ನೋದು ಶ್ರೇಯಾ ಅನ್ನುವ ನಾಮಪದದ ಬದಲಾಗಿ ಬಳಸಿದಂಥ ಪ್ರಣವನಾಗಿದೆ ಹಾಗಾಗಿ ಶ್ರೇಯಾ ಈಸ್ ಎ ಸಿಂಗರ್ ಶಿ ಸಿಂಗ್ಸ್ ಮೆಲೋಡಿಯಸ್ಲಿ ಹೂ ಈಸ್ ಸಿ ಹಿಯರ್ ಸಿ ಈಸ್ ಶ್ರೇಯಾ ಅಂದರೆ ಶಿ ಅನ್ನುವಂಥ ಸರ್ವನಾಮವನ್ನು ಶ್ರೇಯಾ ಅನ್ನುವಂಥ ನಾಮಪದದ ಬದಲಾಗಿ ಬಳಸಲಾಗಿದೆ ಅದೇ ರೀತಿ ಅರುಣ್ ಈಜೆ ಟೀಚರ್ ಹಿ ಟೀಚರ್ಸ್ ಇಂಗ್ಲೀಷ್ ಇಲ್ಲಿಯೂ ಕೂಡ ಹಿ ಅನ್ನುವಂತಹ ಸರ್ವನಾಮವನ್ನು ನಾವು ಅರುಣ್ ಅನ್ನುವಂತಹ ನಾಮಪದದ ಬದಲಾಗಿ ಬಳಸಿದ್ದೇವೆ ಸೊ ಹೂ ಈಸ್ ಹಿ ಹಿಯರ್ ಹಿ ಈಸ್ ಅರುಣ್ ಆ್ಯಂಡ್ ತನು ಆ್ಯಂಡ್ ಮನು ಆರ್ ಫ್ರೆಂಡ್ಸ್ ದೇ ಸ್ಟಡಿ ವೆಲ್ ಹಿಯರ್ ದೇ used instead of tanu and manu kinds of pronouns sarvanamada vidagalu there are 8 kinds in pronouns number 1 personal pronouns 2 reflexive pronouns 3 emphatic pronouns 4 demonstrative pronouns 5 interrogative pronouns 6 Indefinite pronouns, 7. Distributive pronouns, 8. Relative pronouns. These are 8 kinds of pronouns. First one, personal pronouns. Personal pronouns are used as first person, second person, and third person. We divide personal pronouns as ಸಬ್ಜೆಕ್ಟಿವ್ ಕೇಸ್ ಪ್ರನೌನ್ಸ್ ಆಬ್ಜೆಕ್ಟಿವ್ ಕೇಸ್ ಪ್ರನೌನ್ಸ್ ಪೊಸಶಿವ್ ಕೇಸ್ ಪ್ರನೌನ್ಸ್ ಸೊ ಈ ರೀತಿಯಾಗಿ ಪರ್ಸ್ನಲ್ ಪ್ರನೌನ್ಸ್ಗಳನ್ನು ನಾವು ಸಬ್ಜೆಕ್ಟಿವ್ ಕೇಸ್ ಆಬ್ಜೆಕ್ಟಿವ್ ಕೇಸ್ ಮತ್ತು ಪಶಶಿವ್ ಕೇಸ್ಗಳಲ್ಲಿ ನೋಡ್ತೀವಿ ಮೊದಲನೇದಾಗಿ ಸಬ್ಜೆಕ್ಟಿವ್ ಕೇಸ್ ಪ್ರನೌನ್ಸ್ ಸಬ್ಜೆಕ್ಟಿವ್ ಕೇಸ್ ಪ್ರನೌನ್ಸ್ ಅಂದರೆ ಒಂದು ವಾಕ್ಯದಲ್ಲಿ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಅಂತ ಇರುತ್ತೆ ಈ ಸಬ್ಜೆಕ್ಟ್ ಸ್ಥಳದಲ್ಲಿ ಬರುವಂತಹ ಎಲ್ಲ ಸರ್ವನಾಮಗಳಿಗೆ ನಾವು ಸಬ್ಜೆಕ್ಟಿವ್ ಕೇಸ್ ಪ್ರನೌನ್ಸ್ ಅಂತ ಕರಿತೀವಿ ಅಂದರೆ ಒಂದು ವಾಕ್ಯದಲ್ಲಿ ವಾಕ್ಯದ ಪ್ರಾರಂಭದಲ್ಲಿ ಸಬ್ಜೆಕ್ಟ್ ಬರುತ್ತೆ ಹಾಗಾಗಿ ಆ ಸಬ್ಜೆಕ್ಟ್ ಪ್ಲೇಸಲ್ಲಿ ಐ ವಯ್ ಯು ಹಿ ಸಿ ಇಟ್ ದೇಗಳು ಸರ್ವನಾಮಗಳು ಬಂದರೆ ಈ ಎಲ್ಲ ಸರ್ವನಾಮಗಳನ್ನು ನಾವು ಸಬ್ಜೆಕ್ಟಿವ್ ಕೇಸ್ ಪ್ರನೌನ್ಸ್ ಅಂತ ಕರಿತೀವಿ ಸೊ ಸಬ್ಜೆಕ್ಟಿವ್ ಕೇಸ್ ಪ್ರನೌನ್ಸ್ ಆರ್ ಐ ಉಯ್ ಯು ಹಿ ಸಿ ಇಟ್ ದೇ ಫಾರ್ ಎಕ್ಸಾಂಪಲ್ ಐ ಆಮ್ ಎ ಸ್ಟೂಡೆಂಟ್ ವೈ ಆರ್ ಟೀಚರ್ಸ್ ಯು ಆರ್ ಎ ಡಾಕ್ಟರ್ ಹಿ ಈಸ್ ಎ ಕಿಂಗ್ ಸಿ ಈಸ್ ಆ್ಯನ್ ಆ್ಯಕ್ಟ್ರೆಸ್ ಇಟ್ ಈಸ್ ಎ ಪೆನ್ ನೋಡಿ ಈ ಎಲ್ಲ ವಾಕ್ಯಗಳಲ್ಲಿ ಮೊದಲನೇ ಅಂದರೆ ಸಬ್ಜೆಕ್ಟ್ ಪ್ಲೇಸಲ್ಲಿ ಐ ವೈ ಯು ಹಿ ಸಿ ಇಟ್ಗಳು ಬಂದಿವೆ ಹಾಗಾಗಿ ಸಬ್ಜೆಕ್ಟ್ ಪ್ಲೇಸಲ್ಲಿ ಬಂದಂತಹ ಎಲ್ಲ ಸರ್ವನಾಮಗಳನ್ನು ನಾವು ಸಬ್ಜೆಕ್ಟು ಕೇಸ್ ಪ್ರನೌನ್ಸ್ ಅಂತ ಕರೀತೀವಿ ಆಬ್ಜೆಕ್ಟಿವ್ ಕೇಸ್ ಪ್ರನೌನ್ಸ್ ಮಿ ಅಸ್ ಯು ಹಿಮ್ ಹರ್ ಇಟ್ ಡೆಮ್ ದೀಸ್ ಆರ್ ಆಲ್ ಅಬ್ಜೆಕ್ಟಿವ್ ಕೇಸ್ ಪ್ರನೌನ್ಸ್ ಅಬ್ಜೆಕ್ಟಿವ್ ಕೇಸ್ ಪ್ರನೌನ್ಸ್ ಅಂದರೆ ಆಬ್ಜೆಕ್ಟ್ ಪ್ಲೇಸಲ್ಲಿ ಬಳಸಲ್ಪಡುವಂತಹ ಎಲ್ಲ ಪ್ರನೌನ್ಸ್ಗಳನ್ನು ನಾವು ಆಬ್ಜೆಕ್ಟಿವ್ ಕೇಸ್ ಪ್ರನೌನ್ಸ್ ಅಂತ ಕರೀತೀವಿ ಅಂದರೆ ಒಂದು ವಾಕ್ಯದಲ್ಲಿ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಅಂತ ಇರುತ್ತೆ ಆ ಆಬ್ಜೆಕ್ಟ್ ಪ್ಲೇಸಲ್ಲಿ ಬಳಸಲ್ಪಡುವಂತಹ ಈ ಸರ್ವನಾಮಗಳನ್ನೆಲ್ಲ ನಾವು ಅಬ್ಜೆಕ್ಟಿವ್ ಕೇಸ್ ಪ್ರೊನೌನ್ಸ್ ಅಂತ ಕರಿತೀವಿ ಇವು ತಪ್ಪಿಯೂ ಕೂಡ ಸಬ್ಜೆಕ್ಟ್ ಕೇಸಲ್ಲಿ ಬಳಸಲ್ಪಡುವುದಿಲ್ಲ ಅದೇ ರೀತಿ ಸಬ್ಜೆಕ್ಟಿವ್ ಕೇಸ್ ಪ್ರೊನೌನ್ಸು ತಪ್ಪಿಯೂ ಕೂಡ ಅಬ್ಜೆಕ್ಟಿವ್ ಕೇಸ್ ಪ್ರನೌನ್ಸ್ ಪ್ಲೇಸಲ್ಲಿ ಯೂಸ್ ಆಗೋದಿಲ್ಲ ಹಾಗಾದರೆ ಅಬ್ಜೆಕ್ಟಿವ್ ಕೇಸ್ ಪ್ರನೌನ್ಸನ್ನು ನೋಡೋಣ ಮೀ ಅಸ್ ಯು ಹಿಮ್ ಹರ್ ಇಟ್ ಡೆಮ್ ದೀಸ್ ಆರ್ ಆಲ್ ಅಬ್ಜೆಕ್ಟಿವ್ ಕೇಸ್ ಪ್ರನೌನ್ಸ್ ಫಾರ್ ಎಕ್ಸಾಂಪಲ್ ವಿದ್ಯಾ ಕಾಲ್ಡ್ ಮೀ Divya served us. I am here for you. We thanked him. He smiled at her. She lost it. Police will catch them. So, in these sentences, look at the objective place me, us, you, him, her, it, them. These are all objective case pronouns. Possessive case pronouns these possessive case pronouns shows ownership of a person or thing for example my our your his her its their mine ours yours hers theirs these are all possessive case pronouns we divide these pronouns as possessive adjective and possessive pronouns my, our, your, his, her, it's there. these are all possessive adjective. and mine, ours, yours, hers, theirs. these are all possessive pronouns. look at the difference between possessive adjective and possessive pronouns. look, this is my book. this is possessive adjective. so this book is mine. here, it is mine is possessive pronoun these are our boats these boats are ours that is her watch that watch is hers those are their trees those trees are theirs so here we divided possessive adjective and possessive pronouns possessive pronouns are mine ours yours hers theirs and possessive adjectives are my our ever his her it's there so these pronouns shows ownership of a person or a thing so in this video we discussed about what is pronoun kinds of pronoun and what is personal pronoun kinds of personal pronoun subjective case objective case and possessive case pronouns we will discuss remaining pronouns in next video thanks for watching if you think this video is useful to you don't forget to like share and subscribe thanks for watching once again